ಹಾ ನಮಸ್ತೆ ಮೋಹಿತ್ ಅವರೇ. ಮೊನ್ನೆ ಒಂದು ವಿಡಿಯೋ ಭಾರಿ ವೈರಲ್ ಆಗಿದೆ. ಇದರಲ್ಲಿ ಮಲ್ನಾಡ್ ಭಾಗದಲ್ಲಿ ಒಂದು ಭಾರಿ ವಿಡಿಯೋ ವೈರಲ್ ಆಗಿದೆ.
ಕಡೆಗರ್ಜೆ, ಬೇಲೂರು.
ಒಂದು ಆನೆ ದಾಳಿ ಮಾಡುತ್ತೆ.
ಹೌದು ಸರ್, ಹೌದು.
ಆ ಸುಮಾರು ಸುದ್ದಿ ಹಲಸಿನ ಹಣ್ಣಿಗೋಸ್ಕರ ದಾಳಿ ಮಾಡ್ತಾ, ಏನ್ ಸರ್ ಅದು ರಿಯಲ್ ಎಲ್ಲಿ ಆಗಿದ್ದು, ಏನಾಗಿದೆ ಸರ್ ಕತೆ ಅದು?
ಬೇಲೂರು ಹತ್ರ ಕಡೆಗರ್ಜೆ ಅಂತ, ಬೇಲೂರು ತಾಲೂಕು. ಅಲ್ಲಿ ಕವಿತಾ ಅವ್ರ ತೋಟ ಅಂತ. ಅದು ಆ ಗೋಡನ್ ಮಾಡಿದಾರಲ್ಲ ತೋಟದೊಳಗಡೆ, ಅಲ್ಲಿ ಹಲಸಿನ ಹಣ್ಣ ಲೇಬರ್ಸ್ ಇಟ್ಟಿದ್ದಾರೆ. ಅದು ಹಲಸಿನ ಹಣ್ಣು ವಾಸನೆಗೆ ಬಂದಿದೆ ಅನ್ನೋದು ತಪ್ಪು. ಯಾಕಂದ್ರೆ ಹಲಸಿನ ಹಣ್ಣ ತಿನ್ನಲ್ಲ ಆನೆಗಳು, ನಾ ಹಿಂದೆ ಹೇಳ್ದಂಗೆ. ಅವ್ರೇನೋ ಕೆಲಸ ಮಾಡೋ ಟೈಮಲ್ಲಿ ಇದು ಬಂದಿದೆ. ಇವು ಹೊಸದಾಗಿ ಬಂದಿರೋದು ಎರಡು ಮಕಣ.
ಓ, ಎರಡು ಹೊಸದಾಗಿ ಬಂದಿದ್ದೇನೆ ಸರ್ ಈಗ ಮಕನ?
ಎರಡು ಹೊಸದಾಗಿ ಬಂದಿದೆ. ಹಾ, ಮಕಣ ನಮ್ಮ ಹತ್ರ ಹಿಂದೆಯಿಂದನೂ ಬರ್ತಿದ್ವು. ಅವನ್ನ ಹಿಡಿದು ರೇಡಿಯೋ ಕಲರ್ ಹಾಕಿ ಬೇರೆ ಕಡೆ ಬಿಟ್ಟಿದ್ದು ಉಂಟು. ಇವಾಗ ಇವೆರಡು ಹೊಸ ಮಕಣ, ಇದೆಲ್ಲ ಚಿಕ್ಕವಿದಾವೆ. ಸ್ವಲ್ಪ ಮದ ಬಂದಾಗ ಅಥವಾ ಇನ್ನೊಂದು ಆನೆ ಗ್ರೂಪಿಗೆ ಸೇರ್ಬೇಕು ಅಂತ ಬಂದಿರೋದು ಬಿಟ್ರೆ ಇನ್ ಬೇರೆ ತರ ಏನಿಲ್ಲ. ಅದೆರಡು ಮಕಣ ಆಗಿರೋದ್ರಿಂದ ಅವು ಹೊಸ ಜಾಗಕ್ಕೆ ಬಂದು ಅವ್ರ ಮೇಲೆ ಚಾರ್ಜ್ ಮಾಡಿದೆ.
ಸರ್ ಅದು ಮನೆ ಮೇಲೆ ಚಾರ್ಜ್ ಮಾಡಿದೇನ, ಮನುಷ್ಯನ ಮೇಲೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ?
ಸರ್, ಮನುಷ್ಯ ಏನ್ ಮಾಡಿರ್ತಾರೆ, ಅವ್ರು ಕೆಳಗಡೆ ಇರ್ತಾರೆ. ಕೆಳಗಡೆ ಇದ್ದಾಗ ಅದು ಹತ್ತಿಸ್ಕೊ ಬಂದಾಗ ಅವರು ಮನೆ ಸ್ಟೇರ್ ಕೇಸ್ ಅಲ್ಲಿ RCC ಮೇಲೆ ಹೋಗ್ತಾರೆ. ಅವಾಗ ಅವ್ನು ಅಲ್ಲೇ ಇದ್ದಾನೆ ಅಂತ ಗೊತ್ತಾದಾಗ ಸುಮ್ನೆ ಸ್ವಲ್ಪ ಹೊತ್ತು ನಿಂತು ಚಾರ್ಜ್ ಮಾಡಕ್ ಹೋಗುತ್ತೆ. ಅದ್ರ ಮಧ್ಯದಲ್ಲಿ ಹಲಸಿನ ಹಣ್ಣು ವಾಸನೆಗೋಸ್ಕರ ಒಂಚೂರು ಇದ್ ಮಾಡಿರ್ಬೋದು ಅಷ್ಟೇ ಸರ್.
ಅಂದ್ರೆ ಆ ಡೋರ್ ನ ಸ್ಮೆಲ್ ತಗೊಳ್ತಾ ಇರುತ್ತೆ.
ಹಾ ಹೌದು, ಸ್ಮೆಲ್ ತಾಳುತ್ತೆ ಅದು. ಎತ್ತು ಸೊಂಡ್ಲೆತ್ತು ಸ್ಮೆಲ್ ತಾಳುತ್ತಲ್ಲ ಸರ್, ಅದು ಹಲಸಿನ ಹಣ್ಣಿನ ಸ್ಮೆಲ್. ಇಲ್ಲಿ ಮನುಷ್ಯನ್ ಚಾರ್ಜ್ ಮಾಡಿರೋದು ಅದು ಯಥಾ ಪ್ರಕಾರ ಹೊಸದಾಗಿ ಆನೆ ಬಂದು ಮನುಷ್ಯನ್ ನೋಡಿ ಅಗ್ರೆಸಿವ್ ಆಗಿದೆ ಅಷ್ಟೇ.
ಈಗ ಸರ್ ಎರಡು ಮಖನ ಬಂದಿದೆ ಅಂತೀರಾ?
ಹೌದು ಹೌದು, ಕನ್ಫರ್ಮ್.
ಎಲ್ಲಿ? ಹಾ ಹಾ ಹಾ
ಕಡೆಗರ್ಜೆ, ಬೇಲೂರು ತಾಲೂಕು ಕಡೆಗರ್ಜೆ, ಎರಡು ಬಂದಿದೆ ಕನ್ಫರ್ಮ್. ಹೌದೌದು, ಆ ಡೋರು ಲಾಕ್ ಓಪನ್ ಮಾಡಕ್ಕೂ ಆಗಲ್ಲ. ಅದ್ ನೈಟ್ ಆಗಿದ್ರೆ ಏನಾದ್ರು ನಿಂತು ಯಾರು ಡಿಸ್ಟರ್ಬ್ ಮಾಡ್ಲಿಲ್ಲ ಅಂದ್ರೆ ಡೋರ್ ಒಡೆಯಕ್ ಟ್ರೈ ಮಾಡೋದು ಅಥವಾ ಇನ್ನೊಂದು ಮಾಡೋದು, ಕಿಟಕಿ ಒಳಗಡೆ ಸೊಂಡ್ಲ ಹಾಕಿ ನೋಡೋದು. ಈ ಡೇ ಆಗಿರೋದ್ರಿಂದ ಅವರು ಮೇಲೆ ಇದ್ರೆಲ್ಲ ಕೂಗಾಡಿದ್ರೆ ಅದು ಇದ್ರಲ್ಲಿ ಹೋಗಿದ್ದೆ ಅದು. ಹೋಗಿ ಅದೇ ಭಾಗದಲ್ಲಿ ಇದಾವೆ ಈಗ ಎರಡುನು.
ಸೊ ಒಟ್ಟಾರೆ ಈ ವಿಡಿಯೋನೇ ಅದೇ ಅಂತೀರಾ?
ಹೌದು ಸರ್, ಹೌದು, ಅದೇ.
ಈ ಮನುಷ್ಯನ್ ನೋಡಿ ಅಟ್ಟಿಸ್ಕೊಂಡೇ ಬಂದಿದೆ ಅದು.
ಹೌದು ಸರ್, ಮನುಷ್ಯನ್ ನೋಡಿ ಅಟ್ಟಿಸ್ಕೊಂಡ್ ಬಂದು ಸ್ಟೇರ್ ಕೇಸ್ ಅಲ್ಲಿ ಅವ್ರು ಹತ್ತುವಾಗ ಜಾರ್ತಾರೆ. ಜಾರುವ ಟೈಮಲ್ಲಿ ಇನ್ನೇನ್ ಒಂದ್ ಸ್ವಲ್ಪ ಹೆಚ್ಚು ಲೇಟ್ ಆಗಿದ್ರೆ, ಅವ್ರು ಹತ್ತದ್ ಲೇಟ್ ಆಗಿದ್ರೆ ಚಾರ್ಜ್ ಮಾಡ್ಬಿಡೋದು ಅದು. ನೋಡಿ ಅದು ವಿಡಿಯೋ.
ಆಮೇಲೆ ಅವ್ರು ಆ ಮೇಲ್ ಹತ್ತು
ಹಾ, ಆಮೇಲೆ ಮೇಲ್ ಹತ್ಬಿಟ್ಟು ಕೂಗಾಡಿದ್ದಾರೆ. ಅದಕ್ಕೋಸ್ಕರ ನಿಂತು ಒಂದ್ ಸ್ವಲ್ಪ ಹೊತ್ತು ಅಲ್ಲೇ ನಿಂತು ವಾಸನೆ ಎಲ್ಲ ತಗೊಂಡು ಮಣ್ಣೆಲ್ಲ ಒದ್ದು ಹೋಗುತ್ತೆ ನೋಡಿ.
ಆ ವಿಡಿಯೋದಲ್ಲಿ.
ವಿಡಿಯೋದಲ್ಲಿ.
ಒಂಟಿಯಾ?
ಸುತ್ತ ಬಂತ ಈಗ ಅಲೋ. ಹುಡುಕ್ತಾನೆ ಐತೆ ಅವ್ರನ್ನೇ. ಹಲೋ,
ಅಲ್ಲಿ ನೋಡಿ ಮೆಟ್ಲ ಹತ್ರ ಹೋಗೋದು.
ಬಿಲ್ಡಿಂಗ್ ಗಟ್ಟಿ ಇಲ್ಲ ಅಂದರೆ ಇದು ಮಾಡಿಬಿಡ್ತವೆ.
ಅಲ್ಲೇ ರೂಮ್ ಒಳಗಡೆ ಹಲಸಿನ ಹಣ್ಣು ಇಟ್ಟಿದ್ದೆ ಅಣ್ಣ.
ಓಹೋ,
ಅದು ಸ್ಮೆಲ್ಲಿಗೆ ಅದು ಹೋಗೋದು, ಆ ಬಾಗ್ಲಿಗೆ ಸೊಂಡ್ಲು ಹಾಕೋದು.
ಹೌದಾ?
ಯಾವ ಬಕ್ಕೆ ಅಣ್ಣ?
ಹ್ಞೂ ಬಕ್ಕಿದೆ.
ಚಿಕ್ಕದೇ ನಮಗೊಂದು ತಂದು ಕೊಡಿ. ಇಲ್ವೇನ ಎಲ್ಲ?
ಬೆಳಿಗ್ಗೆ ಇದೆ ಅಣ್ಣ.
ಹಾಂ
ಈಗ ಒಂದು 3-4 ಇದಾವೆ.
ಹಾಂ
ನಾನು ಬೈಕಲ್ಲಿ ಇಟ್ಕೊ ಬರೋಕ್ಕಾಗಲ್ಲ, ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ, ಹಂಗೆ ಇದೆ, ಕುಯ್ದೇ ಇಲ್ಲ ಅದು.
ಹ್ಞೂ ನೋಡೋಣ, ಅಲ್ಲಿ ಬಂದರೆ ಫೋನ್.
ನೋಡಿ, ಬೆಳಿಗ್ಗೆ ಬಂದರೆ ಒಂದು ಫೋನ್ ಮಾಡಿ, ನಂಬರ್ ಇದೆಯಲ್ಲ.
ಹಾಂ ಹಾಂ ಸಾಯಂಕಾಲದಾಗ ಇರ್ತೀರಲ್ಲ.
ಹ್ಞೂ
ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀನಿ, ಫೋನ್ ಮಾಡ್ತೀನಿ.
ಆಯ್ತು.
ಸಣ್ಣ ಸಾಕು ಬಕ್ಕೆ ಅಲ್ವಾ?
ಹ್ಞೂ ಬಕ್ಕೆ.
ಹ್ಞೂ
ಅಲ್ಲಿ ಹಲಸಿನ ಹಣ್ಣಿದೆ, ಅದಕ್ಕೆ ಹೋಗೋದು, ಅಲ್ಲಿ ಡೋರಿಗೆ ಬಾಯಿಗೆ ಸೊಂಡ್ಲು ಹಾಕೋದು.
20 ನಿಮಿಷ ಇತ್ತಂತ. ಹ್ಞೂ ಬಾಗಿಲು ಬದ್ದೆ ಅಲ್ವಾ? ಕಬ್ಬಣದ ಬಾಗ್ಲೇ?
ಹ್ಞೂ ಹೋದ ವರ್ಷ ಕಬ್ಬಣದ ಗೇಟ್ ಮುರಿದಾಕಿತ್ತು, ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡೋಗಿ ವೆಲ್ಡಿಂಗ್ ಮಾಡಿಸಿದೆ. ಮತ್ತೆ ಈಗ ಆಚೆ ವಾರದಲ್ಲಿ ಮತ್ತೆ ಬೀಳ್ಸಿದೆ.
ಹ್ಞೂ ಅದನ್ನೇ ಅಲ್ವಾ? ಹ್ಞೂ ನಮ್ಮದು ಎರಡು ಅಡಿಕೆ ಮತ್ತೆ ಬೆಳೆಸಿ ಇದು ಮಾಡ್ತೀವಿ.
ಹ್ಞೂ
ಒಂದು ಕಲ್ ಕಂಬನೂ ಬೆಳೆಸಿದ್ವಿ ಗದ್ದಿ ನಿಂತೇ ಐತೆ ಹಂಗೆ ಹಲಸಿನಣ್ಣಿಗೆ ಬರ್ತಾ ಅಲ್ವಾ?
ಅವ್ರು ನೋಡ್ತಾ ಇರೋದು ಮೇಲ್ಗಡೆ, ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಂತ್ರ.
ಹ್ಞೂ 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 ಹೆಂಗಾದರೂ ಭಯ ಹೋಗೋಕ್ಕಾಗಲ್ಲ. ಮಣ್ಣು ಹಾಕ್ಯಂತು ಅಲ್ವಾ? ಈಗ ಆಮ್ಯಾಕೆ ನಿನಗೆ ಮಣ್ಣು ತಗ.
ನನ್ನ ಕೊಡ್ಪಾನೆಲ್ಲ ಹೊಡೆದಾಕೋಯ್ತು.
ಹೌದು, ಗಂಡನೇ ಹೆಣ್ಣಾನೆ ಅಂತ
ಹೆಣ್ಣು ಹೆಣ್ಣು
ಪ್ಲಾಸ್ಟಿಕಾ ಎಂಥದ್ನ?
ಪ್ಲಾಸ್ಟಿಕ್ಕು ಮರಳಿತ್ತು ಅಲ್ಲಿ, ಆ ಮರಳೆಲ್ಲ ಆ ಕಡೆ ಈ ಕಡೆ ದೂಕಿ.
ಹಾಂ ಹಾಂ ಸುತ್ತ ಬಂತ ಇಲ್ಲ ಅಲ್ಲ?
ಹ್ಞೂ ಹ್ಞೂ
ಸುತ್ತ ಏನು ಬಂದಿಲ್ಲ ಅಲ್ವಾ? ನಿಮ್ಮ ತೋಟದೊಳಗೆ ಹೋಗ್ತೈತಿ ಈಗ.
ಅದು ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲಸಿನ ಮರ ಒಂದಿದೆ, ಅದು ಹಲಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು, ಅದನ್ನ ತಗೊಬಂದು ರೋಡಿಗೆ ಹಾಕಿ ತುಣಿದು ಅದು ತಿಂದು.
ಹಾಂ ಹಾಂ ಹತ್ತೇನೈತೆ. ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಮತ್ತೆ ಇಲ್ಲೊಂದು ಮರ ಇದೆ ನೋಡಿ, ಹಲಸಿನ ಮರ ಇಲ್ಲಿ, ಇದ್ರಲ್ಲಿ ಬಂದು ಎಲ್ಲ ಬಡ್ದು ನೋಡ್ಬಿಟ್ಟು.
ಓ ಕೆಡವಿಲ್ಲ ಅಲ್ವ?
ಹ್ಞೂ ಹಣ್ಣಾಗಿದ್ರೆ ಮಾತ್ರ ಕಡ್ಗೋದು.
ಹೆಣ್ಣಾದ್ರೆ ಮಾತ್ರ ಬೇಕು ಕೆಡೋದ. ಹಾಂ ಅದೊಂದು ನೋಡೋಣ ಅಷ್ಟೇ ತನಕ ಹಲೋ. ಪೂರ್ತಿ ಏನು ಬೇಡ, ಅದೇ ಹಸಿನ ಹಣ್ಣು ಮರ ತನಕ ಬರ್ತಾ ಲೇಟಾ? ಈಗಲೇ ಬರ್ತೇನೆ.
ಇಲ್ಲ, ಅದು ಇನ್ನೂ 20 ನಿಮಿಷ
ಕ್ಯಾಮ್ರಾ ಇದ್ರಲ್ಲಿ ಐತಾ ಈ ಕಡೆ?
ಅಣ್ಣ.
ಕ್ಯಾಮ್ರಾ ಎಲ್ಲಿರೋದು? ಸುಮಾರು ಕವರ್ ಮಾಡಿತ್ತಲ್ಲ,
ಹ್ಞೂ ಆಫೀಸ್ ಮುಂದ್ಗಡೆ ಒಂದಿದೆ, 4 ಕ್ಯಾಮ್ರಾ ಇದಾವೆ.
ಅವೆಲ್ಲ ಸೇರಿ ಕವರ್ ಮಾಡಿರುತ್ತಲ್ಲ
ಇಲ್ಲ, ಅದೊಂದು ಕ್ಯಾಮ್ರಾ ಕವರ್ ಆಗಿದೆ, ಮತ್ತೆ ಇಲ್ಲೊಂದು ಕ್ಯಾಮ್ರಾ ಇದೆ.
ರೌಂಡಾ?